ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಕಳೆದ ಒಂದು ವಾರದಿಂದ ಏನು ಈ dharmasthala case ವಿಚಾರದಲ್ಲಿ ಸುಜಾತ ಭಟ್ ಅವರ ಹೆಸರು ಮತ್ತೆ ಮತ್ತೆ ಕೇಳಿಸ್ತಾ ಇತ್ತು. ಎಲ್ಲ ಮೀಡಿಯಾಗಳಲ್ಲಿ ಕೂಡ ಸುಜಾತ ಭಟ್ ಅವರ ಹೆಸರೇ ಬರ್ತಾ ಇತ್ತು. ಯಾಕೆಂತಂದ್ರೆ ಅವ್ರು ಹೇಳ್ತಾ ಇರುವಂಥ ವಿಷಯಕ್ಕೂ ಮತ್ತೆ ಅವರು ತೋರಿಸ್ತಾ ಇರುವಂಥ ಫೋಟೋಗಳಿಗೂ ಒಂದಕ್ಕೊಂದು ತಾಳೆ ಇರಲಿಲ್ಲ. ಹಾಗಾಗಿ ಇದೇ ವಿಚಾರವಾಗಿ ನಿನ್ನೆ ಅಲ್ಲ ಮೊನ್ನೆ ಅಂತಂದ್ರೆ ಇಪ್ಪತ್ತೊಂದನೇ ತಾರೀಕು ಆಗಸ್ಟ್ ಅಂದ್ರೆ ಇದೇ ತಿಂಗಳಲ್ಲೇ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಆ, ಸುಜಾತ ಭಟ್ರು ಮಗಳ ನಕಲಿ ಫೋಟೋ ಕೊಟ್ರ ಅಂತೇಳಿ ಒಂದು ಸುದ್ದಿಯನ್ನ ನಾನು ಕೂಡ ಮಾಡಿದ್ದೆ. ಏಕೆಂತಂದ್ರೆ ಅವರು ಪ್ರತಿದಿನ ಕೂಡ ತನ್ನ ಮಗಳ ಬಗ್ಗೆ ಹೇಳ್ತಾ ಇರುವಂಥ ಮಾಹಿತಿ ಒಂದೊಂದು ಮಾಧ್ಯಮದ ಜೊತೆ ಮಾತಾಡುವಾಗ ಒಂದೊಂದು ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಅವರು ಮಗಳ ಬಗ್ಗೆ ಹೇಳ್ಬೇಕಾದ್ರೆ ಒಂದ್ಸಾರಿ ನನ್ನ ಮಗಳಂತಾಳೆ, ಇನ್ನೊಂದ್ಸಾರಿ ಇಲ್ಲ ಆ, ಬೇರೆಯವ್ರು ಸಾಕೊಂಡಿದ್ರು ಅಂತಾರೆ, ಮತ್ತೆ ಒಂದ್ಸಾರಿ ಎಂ ಬಿ ಬಿ ಎಸ್ ಮೊದಲನೇ ವರ್ಷ ಓದ್ತಾ ಇದ್ಲು ಅಂತಾರೆ, ಮತ್ತೊಮ್ಮೆ ಆ ಪಿ ಯು ಸಿನೇ ಓದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ಎಲ್ಲಾ ಹೇಳಿಕೆಗಳು, ಸ್ಟೇಟ್ಮೆಂಟ್ಗಳು ತುಂಬಾ ಕನ್ಫ್ಯೂಸ್ಗೆ ಇಡೀ ರಾಜ್ಯದ ಜನತೆಯನ್ನ ತಳ್ಳಿಬಿಟ್ಟು ಇತ್ತು. ಹಾಗಾಗಿ ಇವತ್ತೊಂದು ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆಗೂ ಮುನ್ನ ನಿಮ್ಗೆಲ್ಲ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಏನಂತಂದ್ರೆ ಈ ಸುಜಾತ ಭಟ್ ಪ್ರಕರಣಕ್ಕೂ ಸೌಜನ್ಯ ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಯಾಕೆಂತಂತಂದ್ರೆ ಸೌಜನ್ಯ ಪ್ರಕರಣ ಅದು ನಡೆದಿರುವಂತ ಘಟನೆ ಸತ್ಯ, ಹಾಗಾಗಿ ಅದು ತನಿಖೆ ಹಾದಿಯಲ್ಲಿ ನಡೀತಾ ಇದೆ. ಹಾಗಾಗಿ ಅಂದ್ರೆ ಎಸ್ ಐ ಟಿ ತಂಡ ರಚನೆ ಆದ ಮೇಲೆ ಇವರು ಬಂದು ದೂರು ಕೊಟ್ಟ ಮೇಲೆ ಎಲ್ಲರ ಫೋಕಸ್ ಇವ್ರ ಮೇಲೆ ಆಗಿರುವಂತದ್ದು. ಆದ್ರೆ ಇಂದು ಏನು ಬೆಳವಣಿಗೆ ಆಗಿದ್ದನ್ನ ಎಲ್ಲರಿಗೂ ಕೂಡ ತಮಗೊಂದು ಕ್ಲಾರಿಟಿ ಕೊಡ್ತಾ ಇದೆ ನೋಡಿ. ಇಂದು ಏನು ಇವತ್ತು ಇನ್ಸೈಡ್ ರಶ್ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ಗೆ ಇವರು ಒಂದು ಇಂಟರ್ವ್ಯೂ ಅನ್ನು ಕೊಡ್ತಾರೆ ಕಾರಲ್ಲಿ ಕೂತ್ಕೊಂಡು. ಏನಂತ, ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನನಗೊಂದು ಧರ್ಮಸ್ಥಳದಲ್ಲಿ ನಮ್ಮ ತಾತನ ಆಸ್ತಿ ಒಂದು ಜಾಗ ಬರಬೇಕಾಗಿತ್ತು, ನನಗೆ ಒಂದು ಜಲ ಜಮೀನು ಬರಬೇಕಾಗಿತ್ತು. ನಮ್ಮ ತಾತ ಅವರು ನನ್ನ ಸಹಿ ತಗೊಳ್ದಿರನೆ, ನನ್ನ ಅನುಮತಿ ತಗೊಳ್ದಿರನೆ ದೇವಸ್ಥಾನಕ್ಕೆ ಬರ್ಕೊಟ್ಟು ಬಿಟ್ಟಿದ್ದಾರೆ. ಹಾಗಾಗಿ ಅದು ನನಗೆ ಬರಬೇಕಾಗಿತ್ತು. ಹಾಗಾಗಿ ಏನ್ ಮಾಡಬೇಕು ಗೊತ್ತಿಲ್ಲ. ಹಾಗಾಗಿ ಎಲ್ಲ ಸುಳ್ಳು ಕಥೆಗಳನ್ನ ಕಟ್ಟಿ ನಾನು ಹೇಳಿದೆ. ಹಾಗಾಗಿ ರಾಜ್ಯದ ಜನತೆ ಕ್ಷಮೆಯನ್ನು ಕೇಳ್ತೀನಿ ಅಂತ ಹೇಳ್ಬಿಟ್ಟು ಆ ಮೀಡಿಯಾ ಜೊತೆ ಒಂದು ಸ್ಟೇಟ್ಮೆಂಟ್ ಅನ್ನ ಈ ಸುಜಾತ ಭಟ್ ಅವರು ಕೊಟ್ಟುಬಿಟ್ರು. ಅದಾದ ನಂತರ ಮತ್ತೆ ಈ ಸ್ಟ್ರೀಮಿಂಗ್ ಮೀಡಿಯಾಗಳ ಜೊತೆ ಮಾತಾಡಬೇಕಾದ್ರೆ ಇಲ್ಲ, ಅವ್ರು ನನ್ನನ್ನು ಕಾರಲ್ಲಿ ಕೂಡ ಹಾಕೊಂಡ್ಬಿಟ್ಟು ಎದುರಿಸಿದ್ರು, ಬೆದರಿಸಿದ್ರು, ಅಲ್ಲಿ ಗಿರೀಶ್ ಮಠಣ್ಣನ ಹೆಸರು, ಜಯಂತ್ ಟಿ ಅವ್ರ ಹೆಸರು ಹೇಳಿ ಅಂತೇಳಿ ಅವ್ರು ಹೇಳ್ಕೊಟ್ರು, ಹಾಗಾಗಿ ನಾನು ಹೇಳಿದೆ ಅಂತೇಳ್ಬಿಟ್ಟು ಅವರು ಮತ್ತೊಂದು ವಿಡಿಯೋನ ಅವರು ಎಲ್ಲರಿಗೂ ಕೂಡ ಹೇಳ್ಬಿಟ್ರು. ಬೇರೆ ಮೀಡಿಯಾ ಜೊತೆ ಇನ್ನೊಂದು ರೀತಿ ಸ್ಟೇಟ್ಮೆಂಟನ್ನು ಕೊಟ್ಟರು. ಅಲ್ಲಿಗೆ ಒಂದೇ ಗಂಟೆಯಲ್ಲಿ ಎರಡು ಸ್ಟೇಟ್ಮೆಂಟನ್ನು ಕೊಟ್ಟರು ಇವರು. ಒಂದು ಇನ್ಸೈಡ್ ರಶ್ ಮೀಡಿಯಾಗೆ ಹೆಸರುಗಳು ಹೇಳಿ ಅವರು ಜಮೀನಿಗೋಸ್ಕರ ಹಿಂಗೆಲ್ಲ ಮಾಡ್ದೆ ಅಂತ ಹೇಳಿದ್ರು. ಇನ್ನೊಂದು ಕಡೆ ಬಂದ್ಬಿಟ್ಟು ಇಲ್ಲ ಅವ್ರ ಕಾರಲ್ಲಿ ನನ್ನ ಕೂರಿಸ್ಕೊಂಡು ಎದುರಿಸ್ಬಿಟ್ರು ಅಂತೇಳಿ ಸ್ಟ್ರೀಮಿಂಗ್ ಮೀಡಿಯಾ ಜೊತೆ ಹೇಳಿದ್ರು. ಅಲ್ಲಿಗೆ ಒಂದು ವಾರದಿಂದ ಇವರು ಏನು ಹೇಳ್ತಾ ಇದ್ರು ಇವ್ರ ಮಗಳ ಬಗ್ಗೆ ಅದೆಲ್ಲ ಕೂಡ ಇಂದಿಗೆ ಕೊನೆಯಾಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ಯಾಕೆಂತಂದ್ರೆ ಅವರು ಮೊದಲಿನಿಂದ ಕೂಡ ಅವರ ಮಗಳ ಫೋಟೋ ಬಿಡುಗಡೆ ಮಾಡಿರ್ಲಿಲ್ಲ.
ಅವ್ರ ಮಗಳ ಫೋಟೋ ಯಾವಾಗ ಬಿಡುಗಡೆ ಮಾಡಿದ್ರು ಆಗಲೇ ಅವರ ಅಣ್ಣ ಆಗಿದ್ದಂಥವ್ರು ಮುಂದೆ ಬಂದು ಈ ಮಡಿಕೇರಿಯಲ್ಲಿದ್ದಂಥವ್ರು ವಿಜಯ್ ಅನ್ನುವಂಥವ್ರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ನಮ್ಮ ತಂಗಿ ತೀರ್ಕೊಂಡು ಇಷ್ಟು ದಿನ ಆಗಿದೆ, ಇವ್ರು ಯಾಕೆ ಈ ಫೋಟೋನ ದುರುಪಯೋಗ ಪಡಿಸ್ಕೊಂಡು ಗೊತ್ತಿಲ್ಲ ಅಂತಂದಾಗ ನಾವು ಕೂಡ ಒಂದಷ್ಟು ಅದನ್ನು ಎಂಕ್ವೈರಿ ಮಾಡಿದಾಗ ಆ ಫೋಟೋ ಸುಳ್ಳು ಅಂತ ಗೊತ್ತಾಯಿತು. ಆಗಾಗ ನಾನು ಕೂಡ ಅದರ ಬಗ್ಗೆ ಸುದ್ದಿ ಮಾಡಿದ್ವಿ. ಏನಂತ, ಇವರ ನಿಜವಾದ ಮಗಳೇ ಆಗಿದ್ರೆ ಅವಳು ಅವ್ರ ಮಗಳ ಫೋಟೋನ ಕೊಡಬೇಕಾಗಿತ್ತು. ಯಾವಾಗ ಅವರು ನಕಲಿ ಫೋಟೋ ಕೊಟ್ಟರು ಆಗಲೇ ಎಲ್ರಿಗೂ ಕೂಡ ಗೊತ್ತಾಗಿತ್ತು. ಇವರಿಂದ ಎಲ್ಲರೂ ಕೂಡ ಅಂತರ ಕೂಡ ಕಾಯ್ದುಕೊಂಡ್ರು, ಯಾಕೆ ಇವರು ಈ ವಯಸ್ಸಲ್ಲಿ ಹಿಂಗೆ ಸುಳ್ಳು ಹೇಳ್ತಿದ್ದಾರೆ ಅಂತೇಳಿ. ಆದರೆ ಇವತ್ತವರು ಒಂದು ಮೀಡಿಯಾ ಜೊತೆ, ಯೂಟ್ಯೂಬ್ ಚಾನಲ್ ಜೊತೆ ಮಾತಾಡಬೇಕಾದ್ರೆ ಅವರು ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಬರೀ ಜಮೀನು ವಿಚಾರವಾಗಿ ಅವರು ಈ ಇಷ್ಟೆಲ್ಲ ಕತೆ ಕಟ್ಟಿ ಇಷ್ಟೆಲ್ಲ ಸ್ಟೋರಿ ನಡೆಸಿರೋದಂತೇಳಿ ಈಗ ಗೊತ್ತಾಗ್ತಿದೆ. ಜೊತೆಗೆ ಇವರು ಆ ತಾತ ಅವರು ಆ ಜಮೀನು ಬರ್ಕೊಟ್ಟಾಗ ದೇವಸ್ಥಾನಕ್ಕೆ ಇವರು ಅವ್ರ ಜೊತೆ ಇರಲಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ನಾನು ಒಂಬತ್ತನೇ ಕ್ಲಾಸ್ಗೆ ನಾನು ಮನೆ ಬಿಟ್ಟು ಹೋಗಿ ನನ್ನ ಕಾಲ ಮೇಲೆ ನಿಂತ್ಕೊಂಡು ನನ್ನ ಜೀವನವನ್ನು ಸಾಗಿಸ್ ಸಾಗಿಸ್ತಾ ಇದ್ದೆ. ಆದರೂ ಕೂಡ ನಾನು ಅವ್ರ ಮಗಳೇ ಅಲ್ವಾ, ಇವರ ಜಮೀನು ಮಾರಬೇಕಾದ್ರೆ ದೇವಸ್ಥಾನಕ್ಕೆ ಕೊಡಬೇಕಾದ್ರೆ ನನ್ನನ್ನು ಕೇಳಬೇಕಾಗಿತ್ತು, ನನ್ನ ಸಹಿ ಪಡ್ಕೋಬೇಕಾಗಿತ್ತು, ವಂಶದ ವಂಶವೃಕ್ಷದ ಪ್ರಕಾರ ಸಹಿ ಪಡ್ಕೋಬೇಕಾಗಿತ್ತು ಅಂತೆಲ್ಲ ಹೇಳಿ ಇವಾಗ ಕೂಡ ಅವರು ಮತ್ತೆ ಸುಳ್ಳು ಸುಳ್ಳುಗಳ ಕಂತೆಗಳನ್ನು ಕಟ್ತಾ ಇದ್ದಾರೆ. ಯಾಕೆ ಈ ರೀತಿ ಸುಳ್ಳುಗಳ ಕತೆಗಳನ್ನು ಕಟ್ತಿದ್ದಾರೆ ಅನ್ನುವಂಥದ್ದು ಎಸ್ ಐ ಟಿ ತನಿಖೆಯಿಂದಷ್ಟೇ ಹೊರಗೆ ಬರಬೇಕಾಗಿದೆ. ಏಕೆಂತಂದ್ರೆ ಇವರು ಮೊದಲ ಬಾರಿ ಬಂದಾಗ ನಾನು ಕಲ್ಕತ್ತಾದಿಂದ ಬಂದಿದ್ದೇನೆ, ನಾನು ಸಿ ಬಿ ಐಲಿ ಕೆಲಸ ಮಾಡ್ತಾ ಇದ್ದೆ, ನನ್ನ ಮಗಳು ಇಪ್ಪತ್ತೆರಡು ವರ್ಷಗಳಿಂದ ಈ ಕಡೆ ದೇವಸ್ಥಾನಕ್ಕೆ ಬಂದು ಇಲ್ಲೇ ಮಣಿಪಾಲಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದು ಕಾಣಿಯಾಗಿದ್ದಾಳೆ ಅಂತೇಳಿ ಕೊಟ್ಟಾಗ ಒಂದಷ್ಟು ಜನ ಇವರು ಪರವಾಗಿ ನಿಂತ್ಕೊಂಡ್ರು. ಅರೆ ಈ ವಯಸ್ಸಲ್ಲಿ ಪಾಪ ಅವ್ರು ನನ್ನ ಮಗಳು ಹೆಂಗೋ ಸತ್ತೋಗಿದ್ದಾಳೆ, ಅವ್ರು ತೀರ್ಕೊಂಡಿದ್ರು ಪರವಾಗಿಲ್ಲ, ಅವಳ ದೇಹ ಆದ್ರೂ ಹುಡುಕೊಡಿ, ನಾನು ದಫನ್ ಮಾಡ್ಕೊತೀನಿ, ಮಣ್ಣು ಮಾಡ್ಕೊತೀನಿ ಅಂತೇಳಿ ಕೇಳ್ಕೊಂಡಾಗ ತುಂಬಾ ಜನ ಅದ್ರ ಬಗ್ಗೆ ಮೊರಕವನ್ನು ವ್ಯಕ್ತಪಡಿಸಿದ್ರು. ತುಂಬಾ ಜನ ಪಾಪ ಅನ್ಯಾಯ ಆಗಿದೆ ಅಲ್ಲ, ಅವನಿಗೆ ನ್ಯಾಯ ಸಿಗ್ಲಿ ಅಂತೇಳಿ ಒಂದಷ್ಟು ಜನ ಬೆಂಬಲವಾಗಿ ನಿಂತ್ಕೊಂಡ್ರು. ಆದರೆ ಇವರು ಬಂದಿರುವಂಥದ್ದು ಇವರ ವೈಯಕ್ತಿಕ ಜಮೀನು ವಿಚಾರಕ್ಕೆ, ಇವರು ಆ ಜಾಗದ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ ಬೇಕಾದ್ರೆ ಬೇರೆ ರೀತಿಯಾಗಿ ಇವರು ಮಾಡ್ಕೋಬೋದಾಗಿತ್ತು. ಆದರೆ ಇಡೀ ರಾಜ್ಯದ ಜನರನ್ನೇ ಇವರು ಆ ಒಂಥರ ಕನ್ಫ್ಯೂಸ್ ಮಾಡಿ ಸುಳ್ಳು ಕತೆ ಕಟ್ಟಿ ಇವರು ಬೆಂಬಲವಾಗಿ ನಿಂತ್ಕೊಂಡಂಥವ್ರು ಇವತ್ತು ತಲೆ ಎತ್ಕೊಂಡು ಓಡಾಡಕ್ಕೆ ಆಗದಿರುವಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಅಂದ್ರೆ ಇಲ್ಲಿ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಇವತ್ತು ಈಗಾಗಲೇ ನಾನು ಲೈವ್ ನೋಡಿದೆ, ಯಾರು ಗಿರೀಶ್ ಮಟ್ಟಣ್ಣವ್ರಿಗೆ ಈಗಾಗಲೇ ಕ್ಲಾರಿಟಿ ಕೊಟ್ಟಿದ್ದಾರೆ. ಎರಡು ವರ್ಷಗಳಿಂದ ಇವರು ಹಾಯ್ ಕರ್ನಾಟಕ ಅನ್ನೋ ಚಾನಲ್, ಯೂಟ್ಯೂಬ್ ಚಾನಲ್ಗೆ ಇವರು ಇಂಟರ್ವ್ಯೂ ಕೊಟ್ಟಾಗ ಮೊದಲ ಬಾರಿಗೆ ಅವ್ರನ್ನ ಮಾತಾಡಿಸಿದ್ದು. ಆವತ್ತು ಅವ್ರ ದಾಖಲೆಗಳು ಕೇಳಿದಾಗ ಇದೇ ನಾನು ಕೊಡ್ತೀನಿ, ಇದೇ ನಾನು ಕೊಡ್ತೀನಿ ಅಂತೆಲ್ಲ ಕೊಡ್ಲಿಲ್ಲಂತೆ. ಆಗಲೂ ಮತ್ತೆ ಇವರು ಎಸ್ ಐ ಟಿ ತನಿಖೆ ಆದ್ಮೇಲೆ ಇವರು ಬಂದಾಗ ಅವ್ರು ಹೇಳಿದ್ದಾರೆ ಅಷ್ಟು, ನಾನು ಹೇಳಿದ್ದೀನಿ ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ಅವ್ರ ಜೊತೆ ಸಂಪರ್ಕ ಇಲ್ಲ, ನಾವೇನು ಹೇಳ್ಕೊಟ್ಟಿಲ್ಲ ಅಂತೇಳಿ ಈಗಾಗಲೇ ಅವರು ಕೂಡ ಅದರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಯಾಕೆಂತಂದ್ರೆ ಅವ್ರು ಕೊಡಬೇಕಾಗುತ್ತೆ. ಯಾಕಂದ್ರೆ ಅವ್ರು ಯಾರು ಇವತ್ತು ಒಂದು ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೋ ಆ ಚಾನಲಲ್ಲಿ ಗಿರೀಶ್ ಮಟ್ಟಣ್ಣನವರು ಮತ್ತು ಜಯಂತ್ ಟಿ ಹೆಸರನ್ನ ಅವರು ಹೇಳಿದ್ದಾರೆ. ಹಾಗಾಗಿ ಅವರ ಜವಾಬ್ದಾರಿಯುತವಾಗಿ ಅವರು ಮುಂದೆ ಬಂದು ಅವರಾಗೆ ಲೈವ್ ಬಂದು ಈಗಾಗಲೇ ಇವರ ವಿಚಾರವನ್ನೆಲ್ಲ ಕೂಡ ಅವರು ಬಿಡಿಸಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಇವರ ಪರಿಚಯ ಆಗಿದ್ದು ಮತ್ತು ಇವ್ರು ಯಾವ ರೀತಿ ಫೋನ್ ಮಾಡ್ತಿದ್ರು, ದಾಖಲಾತಿ ಕೇಳಿದಾಗ ಇವ್ರು ಏನೇನು ಸುಳ್ಳುಗಳು ಹೇಳಿದ್ರು ಅಂತೆಲ್ಲ ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬಟ್ ಆದರೆ ಇವರು ಈ ವಯಸ್ಸಲ್ಲಿ ಇವರಿಗೆ ಇದು ಬೇಕಾಗಿಲ್ಲ ಅಂತ ನಾನಾದರೂ ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಅವ್ರು ಇವತ್ತು ಆರೋಪ ಮಾಡ್ತಾ ಇರುವಂಥದ್ದು, ಇವತ್ತು ಏನು ನಿಷ್ಪಕ್ಷಪಾತವಾಗಿ ತನಿಖೆ ನಡೀತಾ ಇದೆ ಅಲ್ಲಿ ಎಸ್ ಐ ಟಿ ತಂಡ ಆ ತಲೆಬುರುಡೆಗೆ ಸಂಬಂಧಪಟ್ಟಂತೆ, ಅದಕ್ಕೂ ಕೂಡ ಇವತ್ತು ಕಳಂಕ ತರೋ ನಿಟ್ಟಿನಲ್ಲಿ ಇವರ ಒಂದು ತನಿಖೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಸಿಕ್ಕಾಪಟ್ಟೆ ಈಗ ನಾನು ನ್ಯೂಸ್ ಮಾಡೋದಷ್ಟೊತ್ತಿಗೆ ಈಗಾಗಲೇ ಅವ್ರ ಮನೆ ಮುಂದೆ ತುಂಬಾ ಚಾನೆಲ್ಗಳಿದೆ ಅಂತೇಳಿ ಈಗಾಗಲೇ ಒಂದು ಯೂಟ್ಯೂಬರಲ್ಲೇ ಲೈವ್ ಬಿಟ್ಟಿದ್ದ ನಾನು ನೋಡಿದೆ. ಅದರ ಜೊತೆಗೆ ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಇದು ಯಾವ ರೀತಿ ರೂಪ ಪಡ್ಕೊಳ್ಳುತ್ತೋ ಗೊತ್ತಿಲ್ಲ. ಈಗಾಗಲೇ ಒಂದಷ್ಟು ಸ್ಟ್ರೀಮಿಂಗ್ ಮೀಡಿಯಾದವರು ಅವ್ರು ನಮ್ಮ ಚಾನಲ್ಗೆ ಎತ್ಕೊಂಡು ಬನ್ನಿ, ನಮ್ಮ ಚಾನಲ್ ಕರ್ಕೊಂಡು ಬನ್ನಿ ಅಂತೇಳಿ ಈಗಾಗಲೇ ಕೂಡ ಅಲ್ಲೆಲ್ಲ ಚರ್ಚೆ ನಡೀತಾ ಇದೆ ಅಂತ ಕೂಡ ಒಬ್ಬ ಯೂಟ್ಯೂಬರ್ ಅಲ್ಲಿ ಲೈವ್ ಅನ್ನು ಬಿಟ್ಟಿದ್ದ. ಹಾಗಾಗಿ ಈಗೇನಂತಂದ್ರೆ ಯಾರು ಇವತ್ತು ಧರ್ಮಸ್ಥಳ ಪರ ವಿರೋಧ ಅನ್ನೋದ ವಿಚಾರದಲ್ಲಿ ಇದ್ರೋ ಅವರೆಲ್ಲರೂ ಕೂಡ ಇವತ್ತು ತುಂಬಾ ಜನ ಮೀಡಿಯಾದವರು ಹೋಗಿ ಈಗ ರಾತ್ರಿ ಹೊತ್ತಲ್ಲಿ ಅವರ ಮನೆ ಮುಂದೆ ಕಾದು ಕೂತಿಂತಾರೆ ಅಂತ ಹತ್ರ ಏನು ಮಾತಾಡಿಸ್ಲಿಕ್ಕೆ, ಯಾಕೆ ನೀವು ಸುಳ್ಳು ಹೇಳಿದ್ರಿ ಅಂತ ಕೇಳಲಿಕ್ಕೆ. ಆದರೆ ಅವ್ರು ಯಾರನ್ನೂ ಮಾತಾಡಿದ್ರೆ ನಾನು ಯಾರ ಜೊತೆನೂ ಮಾತಾಡಲ್ಲ, ನಾನು ಎಸ್ ಐ ಟಿ ತಂಡದ ಜೊತೆ ಮಾತಾಡ್ತೀನಿ, ನಮ್ಮ ವಕೀಲರ ಜೊತೆ ಹೋಗ್ತೀನಿ ಅಂತೇಳಿ ಈಗ ಸುಜಾತ ಭಟ್ ಅವರು ಮನೆಯಲ್ಲಿದ್ದಾರೆ. ಹಾಗಾಗಿ ಈಗ ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನು ಈಗ ನಾನು ನೈಟ್ ರಾತ್ರಿ ಹೊತ್ತಲ್ಲಿ ಈ ವಿಡಿಯೋನ ನಾನು ಮಾಡ್ತಾ ಇರುವಂಥದ್ದು, ಬಹುಶಃ ಇದು ಬೆಳಗಡೆ ಬೆಳಗ್ಗೆ ನಾನು ಬಿಡುಗಡೆ ಮಾಡ್ತೀನಿ. ಅಷ್ಟೊತ್ತಿಗೆ ಇನ್ನೊಂದಷ್ಟು ಬೆಳವಣಿಗೆಗಳಂತೂ ಅಲ್ಲಿ ಆಗೇ ಆಗಿರುತ್ತೆ. ಯಾಕೆಂತಂದ್ರೆ ಅಲ್ಲಿ ಇವ್ರನ್ನ ಮಾತಾಡಿಸ್ಲಿಕ್ಕೆ ತುಂಬಾ ಜನ ಚಾನಲ್ ಹೋಗಿದ್ದಕ್ಕೆ ಈ ಸುಜಾತ ಭಟ್ ಅವರ ಸುತ್ತಮುತ್ತಲಿರುವಂಥ ನಿವಾಸಿಗಳೆಲ್ಲ ಸೇರಿ ಮೀಡಿಯಾದವ್ರನ್ನೆಲ್ಲ ಕೂಡ ಕಳಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರಂತೆ. ಅವರು ನಾನು ಹೇಳಿಕೆ ಕೊಡಲ್ಲ ಅಂತಿದ್ದಾಗ ಯಾಕೆ ನೀವು ಹಠ ಮಾಡೋರು ಹೇಳಿಕೆ ಕೇಳ್ತಿದ್ರ, ನೀವೆಲ್ಲ ಹೋಗ್ರಿ, ನಮ್ ನಿದ್ದೆ ಕೆಡಿಸ್ಬೇಡಿ, ಈ ಕಡೆ ಎಲ್ಲ ಕೂಡ ನ್ಯೂಸೆನ್ಸ್ ಮಾಡಬೇಡಿ ಅಂತೇಳಿ ಚಾನಲ್ ಅವ್ರನ್ನ ಕಳಿಸ್ತಿದಾರಂತೆ. ಆದ್ರೆ ಇನ್ನೊಂದಷ್ಟು ಎರಡು ಚಾನಲ್ ಅವರು ನಮ್ಮ ಚಾನಲ್ಗೆ ಬನ್ನಿ ಅಂತೇಳಿ ಅವ್ರಿಗೆ ಇಷ್ಟ ಇಲ್ದಿದ್ರು ಕೂಡ ಕರ್ಕೊಂಡೋಗೋ ಪ್ರಯತ್ನವಂತಾದ್ರು ಅವರು ಮಾಡ್ತಿದ್ದಾರೆ ಅನ್ನೋಂಥದ್ದು ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂಥದ್ದು. ನಿಜವಾಗ್ಲೂ ಒಂದಷ್ಟು ಜನ ಪ್ರಾಮಾಣಿಕವಾಗಿ ಅವ್ರಿಗೆ ಅನ್ಯಾಯ ಆಗಿದೆ, ಇವ್ರ ಪರವಾಗಿ ನಿಂತ್ಕೊಳ್ಳೋಣ ಅಂತೇಳಿ ಒಂದಷ್ಟು ಜನ ಸುದ್ದಿ ಮಾಡಿದ್ರು, ಒಂದಷ್ಟು ಜನ ಬೆಂಬಲ ಕೊಟ್ಟರು. ಆದರೆ ಅವ್ರು ಇವತ್ತು ಹೇಳಿರುವಂಥದ್ದು ಎಷ್ಟು ಸತ್ಯನೋ ಎಷ್ಟು ನಿಜನೋ ಗೊತ್ತಿಲ್ಲ. ಆದರೆ ಅವರು ಮೊದಲಿನಿಂದಲೂ ಕೂಡ ಅವರು ಫೋಟೋ ಬಿಡುಗಡೆ ಮಾಡಿದ್ರೆ, ಅವ್ರ ಮಗಳ ದಾಖಲಾತಿಗಳು ಕೊಡದೆ ಹೇಳ್ತಿದ್ದಾಗ ಒಂದಷ್ಟು ಜನಕ್ಕೆ ನಿಜವಾಗ್ಲೂ ಕೂಡ ಕನ್ಫ್ಯೂಷನ್ ಇತ್ತು. ಆದರೆ ಇವತ್ತು ಅವರೇ ಅದನ್ನು ಕ್ಲಾರಿಟಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಮತ್ತೆ ಇನ್ನೊಂದು ಹೇಳಿಕೆಯನ್ನು ಕೊಟ್ಟು ಅವರೇ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ನೋಡ್ ಕಾದು ನೋಡ್ಬೇಕು ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ. ಹಾಗಾಗಿ ಇದು ಇವತ್ತಿನ ಸುದ್ದಿ ಸ್ನೇಹಿತರೆ, ಇದನ್ನು ತಮಗೆ ತಲುಪಿಸೋ ಅವಶ್ಯಕತೆ ಇತ್ತು, ಹಾಗಾಗಿ ಈ ಸುದ್ದಿಯನ್ನು ತಲುಪಿಸ್ತಾ ಇದ್ದೀನಿ. ನೋಡೋಣ ಮುಂದಿನ ಬೆಳವಣಿಗೆ ಯಾವ ರೀತಿ ಆಗುತ್ತೆ ಅನ್ನೋದಾಗಿ ನೋಡೋಣ. ಇಷ್ಟೊತ್ತು ಸುದ್ದಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.